ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಜೂನ್ ತಿಂಗಳಿನಲ್ಲಿ ತುಲಾರಾಶಿಯವರಿಗೆ ಯಾವ ರೀತಿಯಾದಂಥ ಫಲಾಫಲಗಳಿದೆ ಅಂತ ಗಮನಿಸೋದಾದರೆ, ರವಿಯು ಅಷ್ಟಮ ಮತ್ತು ನವಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ರವಿಯಿಂದ ಅಷ್ಟೊಂದು ಉತ್ತಮ ಫಲಗಳನ್ನು ತಾವು ನಿರೀಕ್ಷಣೆ ಮಾಡಲಿಕ್ಕಾಗೋದಿಲ್ಲ. ಆದ್ದರಿಂದ ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗಬಹುದು. ಆರೋಗ್ಯದಲ್ಲಿ ಹಿನ್ನಡೆ, ಉಬ್ಬಸ ರೋಗ ಇರುವಂಥವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಭಾಳ ಸೂಕ್ತ ಅಂತ ಹೇಳ್ತೇವೆ. ಹಾಗೆ ಕುಜಗ್ರಹವು ಏಳರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನೇತ್ರ ರೋಗಗಳು, ಉದರ ವೇದನೆ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಅಷ್ಟಮದಲ್ಲಿ ಶುಕ್ರ ಮತ್ತು ನವಮದಲ್ಲಿ ಶುಕ್ರ ಸಂಚಾರ ಮಾಡೋದ್ರಿಂದ ನಿಮಗೆ ಮೊದಲ 12 ದಿನಗಳು ಅತ್ಯುತ್ತಮವಾದಂಥ ದಿನಗಳಾಗಿದ್ದರೆ ನಂತರದ ದಿನಗಳು ಸಹ ಭಾಗ್ಯವೃದ್ಧಿಯನ್ನು ಉಂಟು ಮಾಡ್ತವೆ ಅಂಥೇಳಿ. ಅಂದರೆ ಶುಕ್ರನಿಂದ ಸಾಕಷ್ಟು ಅನುಕೂಲಗಳನ್ನೇ ಪಡಿತೀರಾ ಈ ತಿಂಗಳಿನಲ್ಲಿ. ಹಾಗೆ ಅಷ್ಟಮದಲ್ಲಿ ಬುಧ ಮತ್ತು ನವಮದಲ್ಲಿ ಸಂಚಾರ ಮಾಡೋದ್ರಿಂದ ಮೊದಲ 15 ದಿನಗಳು ವಸ್ತ್ರಲಾಭ, ಧನಲಾಭಗಳನ್ನು ಉಂಟು ಮಾಡಿದ್ರೆ, ಆದರೆ 15ರ ನಂತರ ಕೆಲವೊಂದು ನರರೋಗಗಳ ಬಗ್ಗೆ ಎಚ್ಚರಿಕೆಯನ್ನು ತಾವು ವಹಿಸಬೇಕಾಗತ್ತೆ. ಹಾಗೆ ಗುರುವು ಸಹ ಅಷ್ಟಮದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ನೇತ್ರ ರೋಗಗಳು ಮತ್ತು ಉದರಕ್ಕೆ ಸಂಬಂಧಿಸಿದಂಥ ರೋಗಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ ಅಂತ ಹೇಳ್ತೀವಿ. ಪಂಚಮ ಶನಿ ನಡೀತಾ ಇದೆ. ಮಕ್ಕಳ ಬಗ್ಗೆ, ಮಕ್ಕಳಿಂದ ಅನಾನುಕೂಲಗಳು ಉಂಟಾಗ್ಬೋದು, ಎಚ್ಚರಿಕೆಯಿಂದ ಇರಿ. ಹಾಗೆ ಮಾರ್ಗ ಮಧ್ಯದಲ್ಲಿ ಆಯಾಸ ಉಂಟಾಗುವಂಥದ್ದು ಅಂತ ಹೇಳ್ತೀವಿ. ಆರರಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಧನಲಾಭ, ಸುಖ ಪ್ರಾಪ್ತಿಯಾಗುತ್ತೆ. 12ರಲ್ಲಿ ಕೇತು ವಿವಿಧ ಪೀಡೆಗಳು ಮತ್ತು ಹಾಸ್ಪಿಟಲೈಸೇಷನ್ ಅಂತ ಹೇಳ್ತೀವಿ. ಅಂದರೆ ಆಸ್ಪತ್ರೆಗೆ ಖರ್ಚು ಮಾಡುವಂಥ ಸಂದರ್ಭಗಳು ಉಂಟಾಗ್ಬೋದು. ಅಂದರೆ ಇದು ತುಲಾರಾಶಿಯವರಿಗೆ ಕೇವಲ ಗೋಚಾರ ಫಲ ಮಾತ್ರ ಆಗಿರುತ್ತೆ. ಇದು ಎಲ್ಲ ತುಲಾರಾಶಿಯವರಿಗೂ ಒಂದೇ ಪರಿಣಾಮ ಬೀರೋದಿಲ್ಲ. ಯಾಕಂದರೆ ಏನು ನಾವು ದಶಾಫಲ, ಭಾವಫಲ, ಗೋಚಾರ ಫಲ ಈ ಮೂರರಲ್ಲಿ ಬರೀ ಗೋಚಾರ ಫಲವನ್ನು ಮಾತ್ರ ನೋಡ್ತಾ ಇದ್ದೇವೆ. ಇನ್ನೂ ಎರಡು ಏನು ದಶಾಫಲ ಮತ್ತು ಭಾವಫಲಗಳಿಗೆ ನಿಮ್ಮ ನಿಮ್ಮ ಜಾತಕಗಳನ್ನು ನೋಡಿ ನಾವು ನಿರ್ಧಾರ ಮಾಡಬೇಕಾಗತ್ತೆ. ಈ ಒಂದು ನಿರ್ಧಾರಗಳನ್ನು ತಮಗೆ ಅನುಕೂಲ ಮಾಡಿಕೊಳ್ಳೋದಕ್ಕೋಸ್ಕರನೇ ನಮ್ಮ ಭಕ್ತಿ ಆಡಿಯೋ ವಿಡಿಯೋ ಸಂಸ್ಥೆಯವರು ಮುಂದಿನ ತಿಂಗಳಿನಿಂದ ತಮ್ಮೆಲ್ಲರಿಗೂ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಯಾರೆಲ್ಲ ತುಲಾ ರಾಶಿಯಲ್ಲಿ ಜನಿಸಿದ್ದೀರಾ, ತಮ್ಮ ತಮ್ಮ ಜಾತಕ ಅಥವಾ date, time, place of birth ಇರ್ತಕ್ಕಂಥ ಜಾತಕಗಳನ್ನು ವಿವರಗಳನ್ನು ನಮ್ಮ ವಾಟ್ಸಪ್ಗೆ ಕಳಿಸ್ಕೊಡಿ.
ನಂತರ ಬಂದಂತಹ ಒಂದು ಜಾತಕಗಳಲ್ಲಿ ಮೂರನ್ನು ಆಯ್ಕೆ ಮಾಡಿಕೊಂಡು ಆ ಮೂರು ಜಾತಕಗಳಿಗೆ ಸಲಹೆ ಮತ್ತು ಪರಿಹಾರಗಳನ್ನು ಸೂಚಿಸಲಾಗುತ್ತೆ. ಹಾಗೆ ಯಾರೆಲ್ಲ ತುಲಾರಾಶಿಯಲ್ಲಿ ಜನಿಸಿದ್ದೀರಾ, ಈಗ ಅಷ್ಟಮದಲ್ಲಿ ಗುರು, ಪಂಚಮದಲ್ಲಿ ಶನಿ ಇರೋದ್ರಿಂದ ಗುರುಬಲ ಮತ್ತು ಶನಿ ಬಲ ಎರಡೂ ಇಲ್ಲದೆ ಇರೋದ್ರಿಂದ ನಿಮ್ಮ ನಿಮ್ಮ ಉದ್ಯೋಗಗಳಲ್ಲಿ ಇರುವಂಥ ಉದ್ಯೋಗಗಳನ್ನ ಮುಂದುವರ್ಸ್ಕೊಂಡು ಹೋಗಿ ಬದಲಾವಣೆಗೆ ಅಷ್ಟೊಂದು ಸೂಕ್ತವಾದಂಥ ಸಮಯ ಅಲ್ಲ. ಆರೋಗ್ಯದ ಬಗ್ಗೆ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸುವಂಥದ್ದು ಒಳ್ಳೆಯದು. ಹಾಗೆ ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಒಂದು 50% ಅನುಕೂಲಕರವಾದಂಥ ದಿನಗಳನ್ನು ನೋಡಬಹುದು. ಹಾಗೂ ವಿದ್ಯಾರ್ಥಿ ಬಳಗದವರಿಗೆ ಅನುಕೂಲಕರವಾಗಿದೆ, ಉನ್ನತ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುತ್ತೆ, ಪ್ರಯತ್ನ ಮಾಡಿ. ಹಾಗೆ ಶುಭ ದಿನಗಳನ್ನು ನೋಡೋದಾದರೆ ತುಲಾರಾಶಿಯವರಿಗೆ ಯಾರೆಲ್ಲ ಚಿತ್ತ 3, 4ನೇ ಪಾದದಲ್ಲಿ ಜನಿಸಿದ್ದೀರಾ ಅವರಿಗೆ 3ನೇ ದಿನಾಂಕ ಶುಭದಾಯಕವಾಗಿದ್ದರೆ, ಸ್ವಾತಿ ನಕ್ಷತ್ರದವರಿಗೆ 2, 17, 19, 13 ಮತ್ತು 23 ಶುಭವಾಗಿರುತ್ತೆ. ಹಾಗೆ ವಿಶಾಖ ನಕ್ಷತ್ರದವರಿಗೆ 1, 2, 3ನೇ ಪಾದದವರಿಗೆ, ವಿಶಾಖ ನಕ್ಷತ್ರದ 1, 2, 3ನೇ ಪಾದದವರಿಗೆ 3 ಮತ್ತು 17ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅಂದರೆ ಈ ತುಲಾರಾಶಿಯವರಿಗೆ ತಾರಾಬಲ, ಚಂದ್ರಬಲ ಯುಕ್ತವಾದಂಥ ದಿನಗಳು ಅಂತ ಹೇಳ್ತೀವಿ. ಹಾಗೆ ಅಶುಭ ದಿನಗಳನ್ನು ನೋಡೋದಾದರೆ ಅಂದರೆ ಅಷ್ಟಮ ಚಂದ್ರನ ದಿನಗಳು ಈ ತಿಂಗಳ 5 ಮತ್ತು 6ನೇ ದಿನಾಂಕ. ಈ ಎರಡು ದಿನಗಳಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡದೇ ಇರೋದು ಸೂಕ್ತ ಅಂತ ಹೇಳ್ತೀವಿ. ವಿಶೇಷವಾಗಿ ಅಷ್ಟಮ ಗುರು ನಾವು ಏನು ಹೇಳಿದ್ವಿ, ಆ ದುರ್ಗ ಏನು ಮಾರ್ಗ ಮಧ್ಯ ಆಯಾಸ, ಅನಾನುಕೂಲಗಳು, ಖರ್ಚು, ಇದೆಲ್ಲವೂ ಸ್ವಲ್ಪ ಯಾರೆಲ್ಲ ಚಿತ್ತ ನಕ್ಷತ್ರದಲ್ಲಿದ್ದೀರಾ ಅವರಿಗೆ ಬಾಧಿಸೋದಿಲ್ಲ, ಅಂದರೆ ಅನುಕೂಲಕರವಾಗಿರುತ್ತೆ ಅಂತ ಹೇಳ್ತೀವಿ. ಅಂದರೆ ಅಷ್ಟಮ ಗುರುವಿನ ಒಂದು ತೊಂದರೆಗಳು ತಮಗೆ ಅನುಭವಕ್ಕೆ ಬರೋದಿಲ್ಲ. ಆದರೆ ಸ್ವಾತಿ ನಕ್ಷತ್ರದವರಿಗೆ 14ರ ನಂತರ ಶುಭವಾಗಿದ್ದರೆ, ವಿಶಾಖ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ ಮೊದಲ 14 ದಿನಗಳು ಶುಭದಾಯಕವಾಗಿರುತ್ತೆ. ಹಾಗೆ ಪಂಚಮ ಶನಿಯ ಪ್ರಭಾವಗಳನ್ನು ಸಹ ಸ್ವಾತಿ ನಕ್ಷತ್ರದವರಿಗೆ ಒಳ್ಳೆಯದನ್ನೇ ಉಂಟು ಮಾಡುತ್ತೆ. ಹಾಗೂ ರಾಹುವಿನಿಂದ ಸ್ವಾತಿ ನಕ್ಷತ್ರದವರಿಗೆ ಹೆಚ್ಚಿನ ಲಾಭಗಳು ಉಂಟಾಗ್ತವೆ. 12ರಲ್ಲಿ ಕೇತು ಸಂಚಾರ ಮಾಡ್ತಾ ಇರೋದ್ರಿಂದ ಇಲ್ಲೂ ಸಹ ವಿಶಾಖ ನಕ್ಷತ್ರದವರು ವಿಶೇಷವಾಗಿ ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ ಅಂತ ಹೇಳ್ತೇವೆ. ಇನ್ನು ಪರಿಹಾರಗಳನ್ನು ನೋಡೋದಾದರೆ ತುಲಾರಾಶಿಯವರಿಗೆ ಗುರುಬಲ ಶನಿಬಲ ಇಲ್ಲದೆ ಇರೋದ್ರಿಂದ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ, ಒಂದು ಭಾನುವಾರ ಯಾವುದಾದ್ರೂ ನವಗ್ರಹ ದೇವಾಲಯದಲ್ಲಿ. ಹಾಗೆ ಜೊತೆಗೆ ತುಲಾರಾಶಿಯ ಏನು ಅಧಿಪತಿ ಅಂತ ಹೇಳ್ತೇವೆ, ಶುಕ್ರನ ಮಂತ್ರವನ್ನು ಜಪ ಮಾಡಿ. ಓಂ ಶುಂ ಶುಕ್ರಾಯ ನಮಃ. ಇದನ್ನು ಪ್ರತಿದಿನ 108 ಬಾರಿ ಜಪ ಮಾಡ್ತಾ ಬನ್ನಿ, ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆ ತುಲಾರಾಶಿಯವರಿಗೆ ಸುಮಾರು 55ರಿಂದ 60% ಉತ್ತಮವಾಗಿದೆ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.